ಮೋದಿಯ ಆಪ್ತ ಮಿತ್ರ ಬೆಂಜಮಿನ್ ನೆತನ್ಯಾಹು, ಇಸ್ರೇಲ್ನ ಪ್ರಧಾನಿ, ಪಾಕಿಸ್ತಾನದ ಮೇಲೆ ಬಾಂಬ್ ದಾಳಿ ಮಾಡಿದ್ದಾರೆ. ಈ ಸಂಚಿಕೆ ಪೂರ್ತಿ ನೋಡಿ, ಮಜಾ ಬರುತ್ತೆ. ಇದನ್ನ ಇಂಡಿಯನ್ ಮೀಡಿಯಾ ಇನ್ನೂ ಸರಿಯಾಗಿ ಕವರ್ ಮಾಡ್ತಾ ಇಲ್ಲ. ಆದ್ರೆ ಅಲ್ ಜಜೀರಾ, BBC report ಮಾಡ್ತಾ ಇದ್ದಾವೆ. ಇದು ಬರೀ ಶಾಕಿಂಗ್ ಅಲ್ಲ, ದೊಡ್ಡ ಬ್ರೇಕಿಂಗು. ಮೊನ್ನೆ ಮೊನ್ನೆ ತಾನೇ ವೈಟ್ ಹೌಸ್ ಹೋಗಿ ಮುಲ್ಲಾ ಮುನೀರು ಫ್ರೀ ಆಗಿ ಅಮೆರಿಕದಲ್ಲಿ ಟ್ರಂಪ್ ಇಂದ ಲಂಚ್ ಮಾಡಿ ಬಂದಿದ್ರು. ಆದ್ರೆ ಹಿಂದ್ಗಡೆನೆ ಇಸ್ರೇಲ್ ಬಾರಿಸಿದೆ ನೋಡಿ ಪಾಕಿಸ್ತಾನಕ್ಕೆ. ಆ ಕಡೆ ಬೆಂಜಮಿನ್ ನೆತನ್ಯಾಹು ಅವರ ಆ ಕಡೆ ಮೀಟಿಂಗ್ ಕಂಪ್ಲೀಟ್ ಆಗ್ತಾ ಇದ್ದಂತೆ ಈ ಕಡೆ ನೆತನ್ಯಾಹು ಪಾಕಿಸ್ತಾನದ ಮೇಲೆ ಬಾಂಬ್ ಹಾಕಿದ್ದಾರೆ. ಹಮಾಸ್ನ ಟೆರರಿಸ್ಟ್ಗಳು ದೋಹಾದಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತ ಯಾವಾಗ ಇಸ್ರೇಲ್ಗೆ ಗೊತ್ತಾಯ್ತೋ, ಕತಾರ್ ಮೇಲೂ ಸಹ ದಾಳಿ ಮಾಡಿತ್ತು. ಈಗ ಒಬ್ಬೊಬ್ಬರೇ ಉಗ್ರರನ್ನ ಹಿಡಿದು ಹಿಡಿದು ಒಡೆದಾಕ್ತಾ ಇದೆ ಇಸ್ರೇಲು. ಪಾಕಿಸ್ತಾನದ ಹಡಗಿನ ಮೇಲೆ, ಶಿಪ್ ಮೇಲೆ ಇಸ್ರೇಲು ಡ್ರೋನ್ ಇಂದ ಬಾಂಬ್ ದಾಳಿ ಮಾಡಿದೆ. ಹಮಾಸ್ನ ಉಗ್ರರನ್ನ ಇದರಲ್ಲಿ ಇಟ್ಟುಕೊಂಡು ಸಾಗಿಸಲಾಗ್ತಾ ಇತ್ತು ಅಂತ ಹೇಳಲಾಗ್ತಾ ಇದೆ. ಅದೇ ಶಿಪ್ ಮೇಲೆ ಈಗ ಇಸ್ರೇಲ್ ದಾಳಿ ಮಾಡಿರೋದು. ಇದು ಪಾಕಿಸ್ತಾನದ ಶಿಪ್. ಇದು ಆಯಿಲ್ ತುಂಬಿದ ಟ್ಯಾಂಕರ್ ಹಡಗಿನಲ್ಲಿ ಪಾಕಿಸ್ತಾನದ ಕಡೆಗೆ ಹೋಗ್ತಾ ಇತ್ತು. ಸುಮಾರು 24 ಜನ ಕ್ರೂ ಮೆಂಬರ್ ಇದ್ರು. ಇದರಲ್ಲೇ ಉಗ್ರರು ಅಡಗಿ ಕೂತಿದ್ರು ಅಂತ ಹೇಳಲಾಗ್ತಾ ಇದೆ. ಇದು ಆಯಿಲ್ ಟ್ಯಾಂಕರ್ ಆಗಿರಬಹುದು ಅಥವಾ LPG gas ಅನ್ನು ಹೊತ್ತಿರ್ತಕ್ಕಂತ ಪಾಕಿಸ್ತಾನದ ಇಂಧನ ತುಂಬಿದ ಹಡಗು. ಇದರ ಮೇಲೆ ಇಸ್ರೇಲ್ ಈಗ ದಾಳಿ ಮಾಡಿರೋದು. ಮೊದಲು ಇಸ್ರೇಲು ಇದರ ಮೇಲೆ ಅಟ್ಯಾಕ್ ಮಾಡುತ್ತೆ, ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗುತ್ತೆ ಹಡಗಿಗೆ. ನಂತರ ಹೌತಿ ಬಂಡುಕೋರರು ಇದನ್ನ ಕಂಟ್ರೋಲ್ಗೆ ತೆಗೆದುಕೊಳ್ತಾರೆ. ಹಿಂದಕ್ಕೂ ಮುಂದಕ್ಕೂ ಮೂವ್ ಮಾಡೋದಕ್ಕಾಗ್ತಾ ಇಲ್ಲ, ಅಷ್ಟು ಡ್ಯಾಮೇಜ್ ಮಾಡಿಟ್ಟಿದೆ ಇಸ್ರೇಲು ಪಾಕಿಸ್ತಾನದ ಈ ಹಡಗಿಗೆ. ಪಾಕಿಸ್ತಾನದ minister Mohsin Naqvi, Asia cup cricket ಕೌನ್ಸಿಲ್ನ secretary, ಇವರೇ ಕನ್ಫರ್ಮ್ ಮಾಡಿರೋದು, ಹೌದು, ಇಸ್ರೇಲ್ನಿಂದ ದಾಳಿಯಾಗಿದೆ ನಮ್ಮ ಶಿಪ್ ಮೇಲೆ ಅಂತ. ಡೈರೆಕ್ಟ್ ಆಗಿ ಇದು ಟೆರರಿಸ್ಟ್ ಗಳಿಗೆ ಇಸ್ರೇಲ್ ವಾರ್ನಿಂಗ್ ಕೊಟ್ಟಂತೆ, ನೀವು ಯಾವ ದೇಶದ ಸಹಾರಾ ಪಡೆದು ಬಚ್ಚಿಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರೂ ಹುಡುಕಿ ಹೊರಗೆಳೆಯಲಾಗುವುದು. ಈಗ ಪಾಕಿಸ್ತಾನದವರೇ ಪಾಕಿಸ್ತಾನವನ್ನ ಸಂದೇಹದಿಂದ ನೋಡ್ತಾ ಇದ್ದಾರೆ. ನಿಮ್ಮನ್ನ ನಾವು ಹೇಗೆ ನಂಬೋದು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಪಾಕಿಸ್ತಾನದ ಸರ್ಕಾರ ಮತ್ತು ಸೇನೆಯನ್ನ. ಅಷ್ಟು ದೂರದಿಂದ ಇಸ್ರೇಲ್ ಬಂದು ಪಾಕಿಸ್ತಾನಕ್ಕೆ ಬಾರಿಸುತ್ತೆ ಅಂದ್ರೆ, ಪಕ್ಕದಲ್ಲಿರ್ತಕ್ಕಂತ ಭಾರತ ನೂರ್ ಖಾನ್ ಏರ್ ಬೇಸ್ ಸೇರಿದಂತೆ ಹಲವಾರು ಏರ್ ಬೇಸ್ ಗಳನ್ನ ಡೆಸ್ಟ್ರಾಯ್ ಮಾಡಿಲ್ಲ ಅನ್ನೋದಕ್ಕೆ ಏನ್ ಸಬೂತು? ಸಬೂತ್ ಕೊಡಿ ಅಂತ ಕೇಳ್ತಾ ಇದ್ದಾರೆ ಪಾಕಿ ಸರ್ಕಾರ ಮತ್ತು ಸೇನೆಯನ್ನ. ಮೊನ್ನೆ ತಾನೇ ಸೌದಿ ಅರೇಬಿಯಾದ ಜೊತೆಗೆ ನ್ಯಾಟೋ ರೀತಿಯ ಅಗ್ರಿಮೆಂಟ್ ಮಾಡ್ಕೊಂಡಿದೆ ಪಾಕಿಸ್ತಾನ. ಅವ್ರಿಗೆ ಕ್ಲಾರಿಟಿ ಸಿಕ್ಕೋಗ್ಬಿಟ್ಟಿದೆ, ಗೊತ್ತಾಗ್ಬಿಟ್ಟಿದೆ, ಭಾರತವನ್ನ ಒಬ್ಬಂಟಿಯಾಗಿ ನಮ್ ಕೈಲೇ ಎದುರಿಸೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಪರವಾಗಿ ಧ್ವನಿ ಎತ್ತೋದಿಕ್ಕೆ, ನಮ್ಮ ಪರವಾಗಿ ಹೋರಾಟ ಮಾಡೋದಕ್ಕೆ ಮುಸ್ಲಿಂ ರಾಷ್ಟ್ರಗಳನ್ನ ಒಗ್ಗೂಡಿಸ್ಬೇಕು ಅಂತ ಅರಬ್ ನ್ಯಾಟೋ ಫಾರ್ಮೇಶನ್ ಮಾಡೋದಕ್ಕೆ ಪಾಕಿಸ್ತಾನ ಇನ್ನಿಲ್ಲದಂತೆ ಪ್ರಯತ್ನ ಮಾಡ್ತಾ ಇದೆ. ಈ ಎಲ್ಲ ಘಟನಾವಳಿಗಳ ನಡುವೆ ಇಸ್ರೇಲ್ನ ಈ ದಾಳಿ ಮಹತ್ವ ಪಡೆಯುತ್ತೆ. ಇವರ ನ್ಯಾಟೋ ರೀತಿಯ ಅಗ್ರಿಮೆಂಟ್ ಎಷ್ಟು ಡೇಂಜರಸ್ ಇದೆ ಗೊತ್ತಾ? ಭಾರತ ಏನಾದ್ರೂ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ರೆ ಪಾಕಿಸ್ತಾನವನ್ನ ಬಚಾವ್ ಮಾಡೋದಕ್ಕೆ ಸೌದಿ ಅರೇಬಿಯಾ ಪಾಕ್ ಪರವಾಗಿ ಬರುತ್ತೆ.
ಮೋಸ್ಟ್ಲಿ ಮೋದಿ ಮತ್ತು ನೆತನ್ಯಾಹು ಮಾತಾಡ್ಕೊಂಡಿರ್ಬೇಕು, ನನ್ನ ದೇಶದ ಒಳಗೂ ಸಹ ಹಲವಾರು ವಿಚ್ಛಿದ್ರಕಾರಿ ಚಟುವಟಿಕೆಗಳು ದೇಶ ಒಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದನ್ನ ನಾನ್ ನೋಡ್ಕೊಳ್ತೇನೆ, ನಮ್ಮ ಪಕ್ಕದ ದೇಶವನ್ನ ನೀವು ಒಂದು ಕೈ ನೋಡ್ಕೊಳ್ಳಿ ಅಂತ ಮಾತಾಡಿ ಬಾರಿಸಿದಂತಿದೆ ನೋಡಿ ಇದು. ಇಸ್ರೇಲು ಪಾಕಿಸ್ತಾನದ ಹಡಗಿನ ಮೇಲೆ ಬಾಂಬ್ ದಾಳಿ ಮಾಡಿದ್ರು. ಯಾವ ಅರಬ್ ದೇಶ ಬಂದಿದೆ ಪಾಕಿಸ್ತಾನದ ಸಪೋರ್ಟ್ಗೆ? ಸೌದಿ ಅರೇಬಿಯಾ ಬಂದಿದ್ಯಾ? ಯುನೈಟೆಡ್ ಅರಬ್ ಎಮಿರೇಟ್ಸ್, ಕತಾರು, ಟರ್ಕಿ ಯಾರು ಬಂದಿದ್ದಾರೆ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋದಕ್ಕೆ? ಅವರಿಗೆಲ್ಲ ಗೊತ್ತಿದೆ, ಒಂದು ವೇಳೆ ಪಾಕಿಸ್ತಾನದ ಪರವಾಗಿ ನಾವು ಮಾತಾಡಿದ್ರೆ ಇಸ್ರೇಲ್ ಮೊದಲೇ ಕೋಪದಲ್ಲಿದೆ, ನಮ್ಮನ್ನು ಸೇರಿಸಿ ಬಾರಿಸುತ್ತೆ. ಅದಕ್ಕೆ ಅಮೆರಿಕದ ಸಪೋರ್ಟ್ ಸಹ ಇದೆ. ಪಾಕಿಸ್ತಾನದಲ್ಲಿ ಎಲ್ಲವೂ ಸರಿ ಇಲ್ಲ. ಭಾರತದಲ್ಲಿ 2 ರೂಪಾಯಿಗೆ ಸಿಗೋ ವಸ್ತುಗಳನ್ನ ಪಾಕಿಸ್ತಾನದಲ್ಲಿ 200 ರೂಪಾಯಿ ಕೊಡ್ಬೇಕು. ನಿನ್ನೆ ತಾನೇ ಹೀನಾಯವಾಗಿ ಏಷ್ಯಾ ಕಪ್ ಸೋತು ಸುಣ್ಣ ಆಗೋಗಿದೆ. ಅಲ್ಲಿಯ ಜನ ಇನ್ನೂ ಎಷ್ಟು ಅಂತ ಅವಮಾನಗಳ ಮೇಲೆ ಅವಮಾನ ಎದುರಿಸಬೇಕು ನೋಡಿ. ಇವರ ಜೊತೆಗೆ ಬೆಂಬಲವಾಗಿ ಪಾಕಿಸ್ತಾನಕ್ಕೆ ಪಾಕಿಸ್ತಾನದ ಜನರೇ ನಿಲ್ತಾ ಇಲ್ಲ. ಇನ್ನು ದೂರದ ಸೌದಿ ಅರೇಬಿಯಾ, ಕತಾರು, ಟರ್ಕಿ ಬಂದ್ಬಿಡುತ್ತಾ? ಭಾರತ ಇಷ್ಟೆಲ್ಲ ಬಾರಿಸ್ತಾ ಇದೆ ಪಾಕಿಸ್ತಾನಕ್ಕೆ. ಯಾರಾದ್ರೂ ಅಪ್ಪಿ ತಪ್ಪಿನೂ ಪಾಕಿಸ್ತಾನದ ಪರ ಟರ್ಕಿಯನ್ನು ಹೊರತುಪಡಿಸಿ ಒಂದು ಶಬ್ದನೂ ಮಾತಾಡ್ತಾ ಇಲ್ಲ. ಇದರ ಅರ್ಥ ಭಾರತದ ವಿದೇಶಾಂಗ ನೀತಿ ಸಕ್ಸಸ್ ಆಗಿದೆ. ಸಕ್ಸಸ್ಫುಲಿ ನಾವು ಪಾಕಿಸ್ತಾನವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೈಡ್ ಲೈನ್ ಮಾಡಿದ್ದೇವೆ. ಕಳೆದ 3-4 ವರ್ಷಗಳಲ್ಲಿ ಸುಮಾರು 8 ಬಾರಿ ಪಾಕಿಸ್ತಾನ ಭಾರತದ ಕ್ರಿಕೆಟ್ ಟೀಮ್ ನ ಎದುರಿಸಿದೆ. ಒಮ್ಮೆನೂ ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ. ಇದೇ ತಿಂಗಳಲ್ಲಿ 3 ಬಾರಿ ಫೈನಲ್ ಸೇರಿದಂತೆ ಏಷ್ಯಾ ಕಪ್ ಅಲ್ಲಿ ಪಾಕಿಸ್ತಾನನ ಬಡಿದು ಬಾಯಿಗಾಕೊಂಡಿದೆ ಭಾರತ. ಇಷ್ಟೆಲ್ಲ ಸೋಲಿನ ಮೇಲೆ ಸೋಲು ಕಾಣ್ತಾ ಇದ್ರು ಬಡಾಯಿ ಕೊಚ್ಕೊಳ್ಳೋದು ನೋಡಿದ್ರೆ ಸ್ವರ್ಗನೇ ದರಗಿಳಿಸ್ತಾರೇನಪ್ಪ ಅನ್ಕೋಬೇಕು. ಇಸ್ರೇಲ್ನ ಪಾಲಿಸಿ ಸಿಂಪಲ್ ಆಗಿದೆ. ಯಾರಾದ್ರೂ ಇಸ್ರೇಲ್ನ ಶತ್ರುಗಳಿಗೆ ಆಶ್ರಯ ಕೊಡ್ತಾರೆ ಅಂದ್ರೆ ಅವರ ಖೇಲ್ ಖತಮ್, ದುಕಾನ್ ಬಂದ್. ಅವರು ಎಲ್ಲೇ ಅಡಗಿ ಕೂತಿದ್ರು ಹೊರಗೆಳೆದು ಪಾಠ ಕಲಿಸುತ್ತೆ. ಅದನ್ನೇ ಈಗ ಪಾಕಿಸ್ತಾನದ ಮೇಲೆ ಆಕ್ಷನ್ ಮಾಡೋ ಮೂಲಕ ಮಾಡಿರೋದು ಇಸ್ರೇಲು. ಯಾವುದೇ ಟೆರರಿಸ್ಟ್ಗಳಾಗಿರ್ಲಿ ಅವರು, ಹಿಜ್ಬುಲ್ಲಾ, ಹಮಾಸು, ಹೂತಿ, ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಅಡಗಿರ್ಲಿ, ಇಸ್ರೇಲ್ ಮತ್ತು ಅಲ್ಲಿನ ಮೊಸಾದ್ ಕಣ್ಣಿಗೆ ಕಾಣದೆ ತಪ್ಪಿಸಿಕೊಂಡು ಬಚಾವಾಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದಕ್ಕೆ ಮತ್ತೊಂದು ಪುಕ್ತ ಸಬೂತು ಸಿಕ್ಕಿದೆ. ಟೈಮಿಂಗ್ ನೋಡಿ ಹೆಂಗಿದೆ. ಭಾರತ ಮತ್ತು ಸೌದಿ ಅರೇಬಿಯಾದ ಸಂಬಂಧ ಅಳಿಸಿ ಹೋಗಿದೆ. ಇರಾನ್ ಇಸ್ರೇಲ್ ಯುದ್ಧ ಮುಗಿದಿದೆ. ಹಮಾಸ್ ಬಂಡುಕೋರರನ್ನ ಆಲ್ಮೋಸ್ಟ್ ಆಲ್ ಎರಾಡಿಕೇಟ್ ಮಾಡ್ಬಿಟ್ಟಿದೆ ಇಸ್ರೇಲು. ಇದೇ ಸಮಯದಲ್ಲಿ ಇಸ್ರೇಲ್ನ ಡ್ರೋನ್ ನಿಂದ ಬಾಂಬ್ ದಾಳಿ ಆಗಿರೋದು. ಅಮೆರಿಕ ಒಂದು ಮಾತನ್ನು ಹೇಳಿಲ್ಲ. ಪಾಕಿಸ್ತಾನದ ಶಿಪ್ ಮೇಲೆ ಇಸ್ರೇಲ್ ಮಾಡಿರ್ತಕ್ಕಂತಹ ಡ್ರೋನ್ ದಾಳಿಯನ್ನ ಖಂಡಿಸಿಯೂ ಇಲ್ಲ ನೋಡಿ. ಇದರರ್ಥ ಅಮೆರಿಕದ ಸಪೋರ್ಟ್ ಇದೆ ಅಂತಾನೆ. ಮುಸ್ಲಿಂ ರಾಷ್ಟ್ರಗಳೇ ಪಾಕಿಸ್ತಾನದ ಬೆಂಬಲಕ್ಕೆ ಬರ್ತಾ ಇಲ್ಲ, ಇನ್ನು ಅಮೆರಿಕ ಬರುತ್ತಾ? ಸ್ನೇಹಿತರೆ, ಯಾರು ಶಕ್ತಿಯುತವಾಗಿರ್ತಾರೋ, ಬಲಾಢ್ಯರಾಗಿರ್ತಾರೋ ಅವರು ಮಾತ್ರ ಸರ್ವೈವ್ ಆಗೋದಕ್ಕೆ ಸಾಧ್ಯ. ವಿಶ್ವ ಭೂಪಟ ನೋಡಿದ್ರೆ ಒಂದು ಚುಕ್ಕಿಯಷ್ಟಿದೆ ಇಸ್ರೇಲು. ಆದ್ರೆ ಅದರ ತಂಟೆಗೆ ಬಂದ್ರೆ ಯಾರನ್ನೂ ಬಿಡೋದಿಲ್ಲ.
ಕಾರಣ ಅದು ಶಕ್ತಿಯುತವಾಗಿದೆ. ಇದನ್ನ ಭಾರತ ಅರ್ಥ ಮಾಡ್ಕೋಬೇಕು. ಇಸ್ರೇಲ್ನಿಂದ ಪಾಠ ಕಲಿಯೋದು ಬಹಳಷ್ಟಿದೆ. ತನ್ನ ಅರ್ಥವ್ಯವಸ್ಥೆಯನ್ನ ಮತ್ತಷ್ಟು ಸುಧಾರಿಸಬೇಕು, ಸೈನ್ಯವನ್ನ ಮತ್ತಷ್ಟು ಬಲಾಢ್ಯಗೊಳಿಸಬೇಕು. ಆಗ ಇಂತಹ 10 ಪಾಕಿಸ್ತಾನ, ಚೈನಾ ಬಂದ್ರು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾವುದೇ ದೇಶದ ಎಕಾನಮಿ ಬಲಾಢ್ಯವಾಗಿತ್ತು ಅಂದ್ರೆ ಅದರ ಮಾತಿಗೆ ಪ್ರಪಂಚದಾದ್ಯಂತ ತೂಕ ಬಂದೇ ಬರುತ್ತೆ. ಭಾರತ ಏನು ಸಣ್ಣ ಪುಟ್ಟ ಮಾರ್ಕೆಟ್ ಅಲ್ಲ. ಯಾವುದೇ ದೇಶ ಭಾರತದ ಮಾರ್ಕೆಟ್ ನ ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಇದು ನಮಗಿರ್ತಕ್ಕಂತ ಶಕ್ತಿ. ಅದನ್ನು ಬಳಸಿಕೊಂಡು ಎಕನಾಮಿಕಲಿ, ಆರ್ಥಿಕವಾಗಿ ನಾವು ಸಶಕ್ತರಾಗಬೇಕು. ಬೈ ಫಾಲ್ಟ್ ನಮ್ಮ ಸೇನೆ ಸಹ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಆಗ ಪಾಕಿಸ್ತಾನ ಸೇರಿದಂತೆ ಚೀನಾ, ಯಾವುದೇ ದುಷ್ಟ ಶಕ್ತಿನೂ ನಮ್ಮ ವಿರುದ್ಧ ಕಣ್ಣೆತ್ತಿ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಪಾಕಿಸ್ತಾನ ಬಲಿಷ್ಠ ಆರ್ಮಿ ಇರ್ಬೋದು, ಆದ್ರೆ ಭಾರತದ ವಿರುದ್ಧ ಬಾಲಂಗೋಚಿ. ಅದರ ಅರ್ಥವ್ಯವಸ್ಥೆಯಂತೂ ಹಳ್ಳ ಹಿಡಿದೋಗಿದೆ. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಪಾಕಿಸ್ತಾನಕ್ಕೆ ಇದ್ಯಾವುದೂ ಅರ್ಥ ಆಗ್ತಾ ಇಲ್ಲ. ಅವರ ಒನ್ ಪಾಯಿಂಟ್ ಅಜೆಂಡಾ, ಭಾರತದ ವಿರುದ್ಧ ಉಗ್ರರನ್ನ ಪಾಲಿಸಿ ಪೋಷಿಸಿ ಗಡಿಯೊಳಗೆ ನುಸುಳಿಸೋದು, ಆತಂಕಕಾರಿ ಚಟುವಟಿಕೆಗಳನ್ನ ಮಾಡೋದು, ಭಾರತವನ್ನ ಅನ್ಸ್ಟೇಬಲ್ ಮಾಡುವ ಪ್ರಯತ್ನ. ಇದರಿಂದ ಭಾರತಕ್ಕೆ ಎಷ್ಟು ಲಾಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಪಾಕಿಸ್ತಾನಕ್ಕೆ ದುಪ್ಪಟ್ಟು ಅನಾಹುತ, ಡ್ಯಾಮೇಜ್ ಆಗ್ತಾ ಇದೆ. ನೀವು ಕಣ್ಣಿಂದ ನೋಡ್ತಾ ಇದ್ದೀರಾ ಅದನ್ನ. ಮೋದಿ ಅಧಿಕಾರಕ್ಕೆ ಬಂದ ತಕ್ಷಣನೇ ಬ್ಲೂ ಪ್ರಿಂಟ್ ಸಹ ರೆಡಿ ಮಾಡಿ ಆಗಿತ್ತು. 2014ರಲ್ಲಿ ಭಾರತದ ಅರ್ಥವ್ಯವಸ್ಥೆ ಎಲ್ಲಿತ್ತು? ಅಡ್ರೆಸ್ಗೆ ಇರ್ಲಿಲ್ಲ. ಟಾಪ್ 10 ದೇಶಗಳ ಸಾಲಲ್ಲಿ ಇತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಈಗ ವರ್ಲ್ಡ್ ಫೋರ್ತ್ ಲಾರ್ಜೆಸ್ಟ್ ಎಕಾನಮಿ ಆಗಿ ಬೆಳೆದು ನಿಂತಿದೆ. ಕೆಲವೇ ತಿಂಗಳಲ್ಲಿ ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಆಗಲಿದೆ ಭಾರತ. ನಮ್ಮ ಸೇನೆ ಅಂತೂ ಬಲಿಷ್ಠ ಇದ್ದೇ ಇದೆ. ಇನ್ನು ಮುಂದೆ ಭಾರತ ಅನ್ಸ್ಟಾಪಬಲ್. ನಿಮಗೆ ಇನ್ನೊಬ್ರು ಯಾವಾಗ ರೆಸ್ಪೆಕ್ಟ್ ಕೊಡೋದು, ಇನ್ನೊಬ್ರು ನಿಮಗೆ ಯಾವಾಗ ಸಲಾಮ್ ಅನ್ನೋದು? ನೀವು ಬಲಿಷ್ಠರಾಗಿದ್ದಾಗ. ಇದನ್ನೆಲ್ಲ ಭಾರತ ಹಂತ ಹಂತವಾಗಿ ಮಾಡಿ ತೋರಿಸ್ತಾ ಇದೆ. ಮೊದಲೆಲ್ಲ ಆರ್ಟಿಕಲ್ 370 ರಿಮೂವ್ ಆಗುತ್ತೆ ಅಂದ್ರೆ ನಕ್ಕು ಬಿಡೋರು, ಅದು ಅಸಾಧ್ಯದ ಮಾತು ಅಂತ. ಈಗ ಅದೇ ಜನ ಏನ್ ಮಾತಾಡ್ತಾರೆ ಗೊತ್ತಾ? ಭಾರತ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಯಾವಾಗ ಬೇಕಾದ್ರೂ ವಶಪಡಿಸಿಕೊಂಡ್ರು ಆಶ್ಚರ್ಯ ಇಲ್ಲ. ಇದೆಲ್ಲ ಸಾಧ್ಯವಾಗಿದ್ದೇಗೆ? ಸದೃಢ ಅರ್ಥವ್ಯವಸ್ಥೆ, ಬಲಿಷ್ಠ ಸೇನಾ ಬಲ, ಸಮರ್ಥ ನಾಯಕತ್ವ ಇದ್ದಿದ್ರಿಂದ. ಇವತ್ತು ರಷ್ಯಾ ಮತ್ತು ಇಸ್ರೇಲ್ ನಮ್ಮ ಮಿತ್ರ ರಾಷ್ಟ್ರಗಳಾಗಿರ್ಬೋದು, ನಾಳೆ ಆಗದೇ ಇರಬಹುದು. ಎಲ್ಲವೂ ನಮ್ ಕೈಲೇ ಇರೋದು. ನಮ್ಮ ಅರ್ಥವ್ಯವಸ್ಥೆ, ಸೇನೆ ಬಲಿಷ್ಠವಾಗಿತ್ತು ಅಂದ್ರೆ ಪ್ರಪಂಚವನ್ನ ನಮ್ಮ ತಾಳಕ್ಕೆ ತಕ್ಕಂತೆ ಕುಣಿಸಬಹುದು. ಇದರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.